Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ನಿನ್ನೆ ಪಂಚಮಿ ತಿಥಿ ಸಂಜೆ 6 ಗಂಟೆ ಮೇಲೆ ಪ್ರಾರಂಭ ಆಗಿದೆ. ಇವತ್ತು ಸಂಜೆ 4ರವರೆಗೂ ಇರೋದ್ರಿಂದ ನೀವು ಈ ಪರಿಹಾರನ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು. ಸುಮಾರು ಜನ ಪಂಚಮಿ ಬಗ್ಗೆ ತಿಳಿಸ್ಕೊಡಿ ಅಕ್ಕ ಅಂತ ಹೇಳಿದ್ದಾರೆ. ವಾರಾಹಿ ದೇವಿ ಬಂದು ಸಪ್ತಾಷ್ಟಮಾತೃಕೆಯರಲ್ಲಿ ಐದನೆಯವರು, ಅಂದರೆ ಅದರಿಂದ ಆ ತಾಯಿಯನ್ನು ನಾವು ಪಂಚಮಿ ಅಂತ ಕೂಡ ಕರಿತೀವಿ. ಪಂಚಮಿ ತಿಥಿ ಬಹಳ ವಿಶೇಷವಾಗಿರುತ್ತೆ. ವಾರಾಹಿ ದೇವಿಗೆ ತುಂಬ ಪ್ರಿಯಕರವಾದ ಹಾಗೂ ಶಕ್ತಿದಾಯಕವಾದ ಒಂದು ದಿನ. ಈ ದಿನ ನೀವು ಏನೇ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡ್ರು, ಏನೇ ಒಂದು ನಿಮ್ಮ ಕಷ್ಟ ಹೇಳ್ಕೊಂಡು ಪೂಜೆಯನ್ನು ಮಾಡಿದ್ರು ಅಥವಾ ಮಂತ್ರವನ್ನು ಜಪ ಮಾಡಿದ್ರೂ ಸಾಕು, ಆ ತಾಯಿ ನಮಗೆ ಏನೇ ಕಷ್ಟಗಳಿದ್ರೂ ಅದನ್ನು ದೂರ ಮಾಡುವ ಒಂದು ಸೂಚನೆ ಕೊಟ್ಟೇ ಕೊಡ್ತಾಳೆ. ಅದನ್ನು ನಂಬಿಕೆಯಿಂದ ಯಾರು ಫಾಲೋ ಮಾಡ್ತಾರೋ ಅವ್ರಿಗೆ ರಿಸಲ್ಟ್ ಕೂಡ ಸುಮಾರು ಬಂದಿದೆ ಸ್ನೇಹಿತರೆ. ನೀವು ಕಷ್ಟ ಅಂತ ಹೇಳ್ತಾ ಇರ್ತೀರಲ್ವ, ತುಂಬ ಅಂದರೆ ಸಾಲ ಮಾಡ್ಕೊಂಡಿದ್ದೀವಿ, ನಮಗೆ ಜಮೀನು ಪ್ರಾಬ್ಲಮ್ ಇದೆ, ಜಮೀನನ್ನು ನಾವು ಮಾರಿಬಿಟ್ಟು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಿ, ಎಲ್ಲ ಕಡೆ ಲೋನ್ ಅಪ್ಲೈ ಮಾಡಿ ಅದು ಸರಿಯಾಗಿ ಬರ್ತಾ ಇಲ್ಲ ಅನ್ನೋರು, ನಮಗೆ ಒಂದು ಉತ್ತಮವಾದ ಕೆಲಸ ಬೇಕು ಅನ್ನೋರು, ಸುಮಾರು ಜನ ಈ ರೀತಿ ಕಮೆಂಟ್ ಮಾಡ್ತಾ ಇರ್ತೀರ. ಅವರೆಲ್ಲರೂ ಕೂಡ ಈ ರೀತಿ ಪಂಚಮಿಗಳಲ್ಲಿ ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು 5 ಪಂಚಮಿ ಅಥವಾ 9 ಪಂಚಮಿ ನಾನು ಮಾಡ್ತೀನಿ ತಾಯಿ, ನನಗೊಂದು ದಾರಿ ತೋರಿಸು, ನಿಮ್ಗೇನು ಪ್ರಾಬ್ಲಮ್ ಇದೆ ನೋಡಿ ಅದನ್ನು ಹೇಳ್ಕೊಳ್ತಾ ನಿಂಬೆಹಣ್ಣಿನ ಪರಿಹಾರಗಳು ತಿಳಿಸಿದ್ದೆ, ಎಷ್ಟೋ ಮಂತ್ರಗಳ ಬಗ್ಗೆನೂ ತಿಳಿಸಿದ್ದೆ, ತೆಂಗಿನಕಾಯಿ ದೀಪಾರಾಧನೆ, ಇದೆಲ್ಲನೂ ಪಂಚಮಿಯ ದಿನಗಳಲ್ಲಿ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕಂದರೆ ವಾರಾಹಿ ದೇವಿ ಬಂದು ಗುಪ್ತ ದೇವತೆ ಅಂತ ಕೂಡ ಕರಿತೀವಿ, ರಾತ್ರಿ ದೇವತೆ ಅಂತ ಕರೆಯೋದ್ರಿಂದ ಈ ದಿನ ಕೂಡ ನೀವು ತಾಯಿಯನ್ನು ಪೂಜೆ ಮಾಡಬಹುದು. ಸುಮಾರು ಜನ ವಾರಾಹಿ ದೇವಿಯ ಫೋಟೋ ಇಟ್ಕೊಂಡ್ರೆ ಏನಾದರೂ ಕಷ್ಟ ಬರುತ್ತಾ ಅಕ್ಕ ಅಂತ ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಆ ಥರ ಏನೂ ಇಲ್ಲ. ಏಕೆಂದರೆ ವಾರಾಹಿ ದೇವಿ ಬಂದು ವಿಷ್ಣುವಿನ ಪತ್ನಿ ಅಂತ ಕೂಡ ಒಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ದಯವಿಟ್ಟು ಈ ಥರ ತಪ್ಪರ್ಥ ಎಲ್ಲ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ಆ ತಾಯಿ ನಿಂತ ಜಾಗದಲ್ಲೇ ನಮಗೆ ಎಷ್ಟೋ ಕಷ್ಟಗಳಿಂದ ಪಾರು ಮಾಡಿದಾಳೆ. ಯಾರು ಬೇಕಾದ್ರೂ ನೀವು ಎಷ್ಟೇ ಒಂದು ಆರೋಗ್ಯ ಸಮಸ್ಯೆ ಇದ್ರೂ ದಿಢೀರಂತ ಕಷ್ಟಗಳು ಬಂದಾಗ, ಯಾಕಂದರೆ ಕ್ಷಣ ಮಾತ್ರದಲ್ಲಿ ನಮಗೆ ತೀರಿಸಲಿಲ್ಲ ಆ ತಾಯಿ ಯಾಕೋ ಗೊತ್ತಿಲ್ಲ ಅಂತಂದಾಗ ನಂಬಿಕೆಯನ್ನು ಕಳ್ಕೊಳ್ತೀವಿ. ಸುಮಾರು ಜನ ಆ ಥರ ಆಗುತ್ತೆ. ಅದಕ್ಕೆ ಬೇಕಾಗಿರುವ ಒಂದು ಪ್ರಯತ್ನ ನಾವು ಪಟ್ಟಿರ್ತೀವ ಅಥವಾ ನಾವು ಮಾಡಿರುವ ಕರ್ಮಫಲ ಇನ್ನೂ ಅದು ಮುಗ್ದಿಲ್ವಾ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಯಾವಾಗ ನಾವು ಒಂದು ಒಳ್ಳೆಯ ಕೆಲಸಗಳನ್ನ, ಪುಣ್ಯದ ಕೆಲಸಗಳು ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ನಾವು ಮಾಡ್ತಾ ಬರ್ತಾ ಇದ್ದರೆ ನಿಜವಾಗ್ಲೂ ಅದು ನಮ್ಮ ಜೀವನದಲ್ಲಿ ಒಂದು ಸೇರ್ತಾನೆ ಬರುತ್ತೆ. ಆ ಒಳ್ಳೆಯ ಕಾರ್ಯಗಳು ಅನ್ನೋದು ಕಷ್ಟ ಕಾಲಕ್ಕೆ ಅದೇ ನಮಗೆ ಸಹಾಯಕ್ಕೆ ಬರೋದು. ಈ ಒಂದು ಪರಿಹಾರದ ಬಗ್ಗೆ ಈ ದಿನ ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ನಾವೆಲ್ಲ ಫೋಟೋ ಇಲ್ಲ ಅಕ್ಕ, ಪೂಜೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಬೇರೆ ರೀತಿಯಲ್ಲೂ ಕೂಡ ತಿಳಿಸ್ಕೊಡಿ ಅಂತ ಸುಮಾರು ಜನ ಹೇಳಿರೋದಕ್ಕೆ 5 ರೂಪಾಯಿ ಕಾಯಿನು. ಯಾಕಂದರೆ 5 ರೂಪಾಯಿ ಕಾಯಿನ್ ಯಾಕೆ ಅಂದರೆ 5 ಅನ್ನುವ ಸಂಖ್ಯೆ ತಾಯಿಗೆ ತುಂಬ ಪ್ರಿಯಕರವಾಗಿರುತ್ತೆ. ಅದರಿಂದ ಗೋಲ್ಡ್ ಕಲರಲ್ಲಿ ಇರುವಂಥ ಒಂದು 5 ರೂಪಾಯಿ ಕಾಯಿನನ್ನು ನೀವು ತಗೊಳ್ಳಿ. ತಗೊಂಡ್ಬಿಟ್ಟು ನಿಮ್ಮ ಮನೆಯಲ್ಲೇ ಇದ್ದರೆ ತುಂಬ ಸಂತೋಷ, ಇಲ್ಲಾಂದರೆ ನೀವು ಅಂಗಡಿನಲ್ಲಿ ಚೇಂಜ್ ತಗೊಂಡು 5 ರೂಪಾಯಿ ಕಾಯಿನ್ ಕೇಳಿ ಈಸ್ಕೊಳ್ಬಹುದು, ತೊಂದರೆ ಇಲ್ಲ. ಆ ಥರ ತಗೊಂಡು ನೀವು ಈ ಪರಿಹಾರ ಏನೂ ಇಲ್ಲ ಸ್ನೇಹಿತರೆ, ಕೈಯಲ್ಲಿ ಅದನ್ನು ಇಟ್ಕೊಂಡು ನೀವು ಒಂದು ಚೀಟಿಯಲ್ಲಿ, ಯಾಕಂದರೆ ನಾವು ಯಾಕೆ ಬರಿಬೇಕು ಅಂತ ಹೇಳ್ತೀವಿ ಅಂದರೆ ನಮ್ಮ ಮನಸ್ಸಲ್ಲಿ ಇರೋದನ್ನು ನಾವು ಅಕ್ಷರಗಳ ಮುಖಾಂತರ ಬರ್ಕೊಂಡಿದ್ದೇ ಆದರೆ ಆ ಬರ್ಕೊಳ್ಳುವಾಗ ನಮಗೆ ಒಂದು ಕಾನ್ಷಿಯಸ್ ಮೈಂಡ್ ಇರುತ್ತಲ್ವ, ಅದು ಪಾಸಿಟಿವ್ ಆಗಿ ಹೇಳುತ್ತೆ. ಅಂದರೆ ನಮಗೆ ಏನು ಕಷ್ಟ ಇರುತ್ತೆ ನೋಡಿ, ಅದನ್ನು ನಾವು ನಮ್ಮ ಪ್ರಾಬ್ಲಮ್ಮು ಅಥವಾ ನಮ್ಮ ಕೋರಿಕೆ ಏನೇ ಇರಬಹುದು, ಬಹಳ ಮುಖ್ಯವಾಗಿ ಇರುವಂಥದ್ದನ್ನು ಒಂದು ಮಾತ್ರ ನೀವು ಬರ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಬರ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದಾದ ಮೇಲೆ ಒಂದು ನೀವು ಮಾಡ್ಕೊಳ್ಬಹುದು. ಆ ಒಂದನ್ನು ಬರೆದು ಬಿಟ್ಟು ನೀವು ಈ 5 ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ಆ ಚೀಟಿ ಒಳಗಡೆ ಇಟ್ಟುಬಿಟ್ಟು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಏನಾದರೂ ಫೋಟೋ ವಿಗ್ರಹ ಇದ್ದರೆ ನೀವು ಅದ್ರ ಮುಂದೆ ಇಡಬಹುದು. ಇಲ್ಲ ಇವತ್ತು ನಾವು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ತಿಂದಿದ್ದೀವಿ, ತಿಂತಾಯಿದ್ದೀವಿ, ಆ ಥರ ಆಗೋದಿಲ್ಲ ಅಲ್ಲಕ್ಕ ಅಂತ ಅಂದ್ರೂ ತೊಂದರೆ ಇಲ್ಲ. ನೀವು ಅದನ್ನು ಬರೆದು ಬಿಟ್ಟು ಒಂದು ನಿಮ್ಮ ಡ್ರೀಮ್ ಇರುತ್ತಲ್ವ, ಅದನ್ನು ನೀವು ಬರೆದುಬಿಟ್ಟು ಅದ್ರ ಒಳಗಡೆ ಒಂದು ಸಾರಿ ಮಾತ್ರ ಬರ್ಕೊಳ್ಳಿ ಸಾಕು. ಏನು ಜಾಸ್ತಿ ಟೈಮ್ ಬರೆಯೋದೇನು ಬೇಡ. ಒಂದೇ ಒಂದು ಬಹಳ ಮುಖ್ಯವಾಗಿರುವಂಥದ್ದು ಇಲ್ಲಿ ಓಂ ಹ್ರೀಂ ವಾರಾಹಿ ಶಾಂಭವಿ ನಮೋ ನಮಃ ಎನ್ನುವ ಮಂತ್ರ, ತಾಯಿಯ ಒಂದು ಮೂಲ ಮಂತ್ರ. ಈ ಮಂತ್ರವನ್ನು ನೀವು 5 ಬಾರಿ ಹೇಳ್ಕೊಳ್ಳಿ ಅಥವಾ 9 ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಂಡು ಆ ಚೀಟಿ 5 ರೂಪಾಯಿ ಕಾಯಿನ್ ಫೋಲ್ಡ್ ಮಾಡಿ ಇಟ್ಟಿರ್ತೀರಲ್ವ, ಅದರಲ್ಲಿ ಅದನ್ನು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರನ ಹೇಳ್ಕೊಳ್ಳಿ. ಹೇಳ್ಕೊಂಡಾದಮೇಲೆ ನೀವೇನು ಮಾಡಬೇಕು, ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಪ್ರತಿನಿತ್ಯ ನೀವು ಕೆಲ್ಸಕ್ಕೆ ಹೋಗುವಾಗ ಬರುವಾಗ ನಿಮ್ಮ ಜೊತೆ ಏನು ವಾಲೆಟ್ ಇಟ್ಕೊಂಡಿರ್ತೀರ ಅಥವಾ ನೀವು ಬ್ಯಾಗ್ ಇಟ್ಕೊಂಡಿರ್ತೀರ ನೋಡಿ, ಅದರ ಒಳಗಡೆ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಅದಕ್ಕೂ ಮುಂಚೆ ಇದನ್ನು ಕೈಯಲ್ಲಿ ಇಟ್ಕೊಂಡಾಗ ನೀವು ಹೇಳ್ಕೊಳ್ಬೇಕಾಗುತ್ತೆ, ನಮಗೆ ನಮ್ಮ ಕೋರಿಕೆ ನೆರವೇರಿಸ್ಕೊಡು ತಾಯಿ ಅಂತಂದ್ಬಿಟ್ಟು. ದಯವಿಟ್ಟು ಇದನ್ನು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸುಮಾರು ಸರಿ ನಾವು ಮಾಡ್ತಾನೇ ಇದ್ದೀವಿ, ಕೇಳ್ತಾನೇ ಇದ್ದೀವಿ, ಆದರೂ ನಮ್ಗೆ ಅದಾಗಲಿಲ್ಲ ಅಂತಂದ್ಬಿಟ್ಟು ಯಾರ ಮನಸ್ಸಿಗೆ ಕಷ್ಟ ಮಾಡ್ಕೊಂಡಿರ್ತಾರೆ ನೋಡಿ. ಅದು ನಿಜವಾಗ್ಲೂ ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲಿಲ್ಲ ಅಂದರೆ ಅದು ಅದೇನಾದರೂ ನಮ್ಮ ಜೀವನದಲ್ಲಿ ಬಂದರೆ ನಮಗೆ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಆಗಬಹುದೇನೋ, ಅದರಿಂದ ತಾಯಿ ಅದನ್ನು ನೆರವೇರಿಸ್ಕೊಡೋದಕ್ಕಾಗ್ತಾ ಇಲ್ವೇನೋ, ಮಾಡಿಕೊಟ್ರೆ ಮತ್ತೆ ನನ್ನ ಮಕ್ಕಳು ಇನ್ನಷ್ಟು ಕಷ್ಟಕ್ಕೆ ಬೀಳ್ತಾರೆ, ಬೇಡ ಅಂತಂದ್ಬಿಟ್ಟು ನಮಗೆ ಇನ್ನೂ ಸುಂದರವಾದ ಬದುಕನ್ನು ಮುಂದೆ ಇಟ್ಟಿರ್ಬೋದು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ಕೂಡ ನಿಜವಾಗ್ಲೂ ಸುಮಾರು ಸರಿ ಮಾಡಿಬಿಟ್ಟಿದ್ದೀವಿ, ಆದರೂ ನಮ್ಗೆ ಅದಾಗಲಿಲ್ಲ ಅನ್ನೋದಾದರೆ ಅದನ್ನು ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವುದು ಯಾವ ಸಮಯಕ್ಕೆ ಏನೆಲ್ಲ ನಮಗೆ ಬರಬೇಕು ಅನ್ನೋದು ಮೊದಲೇ ನಿಶ್ಚಯ ಆಗಿರುತ್ತೆ. ಇದನ್ನು ನಾವು ಮತ್ತೆ ಎದುರಿಸ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಈ ಪ್ರಯತ್ನ ಪಡೋದ್ರಿಂದ ನಮಗೆ ಒಳ್ಳೆಯ ದಾರಿಗಳು ಅನ್ನೋದು ಸೃಷ್ಟಿಯಾಗುತ್ತೆ. ಆ ತಾಯಿ ನಮಗೆ ಒಂದು ನೆಮ್ಮದಿಯನ್ನು ಕೊಡ್ತಾಳೆ. ಏನೇ ಆದ್ರೂ ನಾವು ಮುಂದೆ ಅದನ್ನೆಲ್ಲ ಮಾಡಿಕೊಂಡು ಜಯಿಸ್ಕೊಂಡು ಹೋಗ್ತೀವಿ ಅನ್ನುವ ಒಂದು ಆತ್ಮಸ್ಥೈರ್ಯ ಆ ತಾಯಿ ಕೊಡ್ತಾಳೆ. ಈ ಸುಲಭ ವಿಧಾನವನ್ನು ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.